ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದ್ವಿ. ಆದರೆ ನೀವು ಫೋಟೋ ನೋಡ್ತಾ ಇರ್ಬೋದು, ಇದು ನಾವು ಗೌರಿ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವಂತಹ ಒಂದು ಪದ್ಧತಿ ಇಲ್ಲ. ಆದರೆ ನಾವು ಹೊಸದಾಗಿ ಶುರು ಮಾಡುವಂಥವ್ರು ಮಾಡಬಹುದು. ನನಗೂ ಕೂಡ ಆಸೆ ಇದೆ, ಆದರೆ ನಾನು ಇನ್ನೂ ಸ್ವಲ್ಪ ದಿವಸ ಹೋಗಲಿ ಅಂತ ಈ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಬಿಟ್ಟಿದ್ದೇನೆ. ಅದಕ್ಕೂ ಒಂದು ಕಾರಣ ಏನಂದರೆ, ಎರಡು ಕಳಶಗಳನ್ನು ಇಡಬಾರ್ದು ಅಂತ ಹೇಳ್ತಾರೆ. ಹೀಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬವನ್ನು ಆದಷ್ಟು ಸ್ತೋತ್ರಗಳನ್ನು ಪಠಣೆ ಮಾಡುವುದರ ಮೂಲಕ ಆಚರಣೆ ಮಾಡ್ತೀನಿ. ಮತ್ತು ಪೂಜೆಯನ್ನು, ಗೌರಿ ಪೂಜೆಯನ್ನು ಮಾಡ್ತೀವಿ. ನಾಲ್ಕನೇ ವಾರದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬದ ರೀತಿಯಲ್ಲಿ ಒಂದು ಗೌರಿ ಪೂಜೆಯನ್ನು ಮಾಡಿ ಮುಕ್ತಾಯ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಇರುವಂತಹ ಪದ್ಧತಿ ಪ್ರಕಾರ ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸೋದೇನು ಅಂತಂದರೆ, ನೀವು ಯಾವುದೇ ಒಂದು ಪೂಜೆಯನ್ನು ಮಾಡಲಿ ಅಥವಾ ವ್ರತವನ್ನು ಮಾಡಲಿ, ಅದರಲ್ಲಿ ಬಳಸಿರುವಂತಹ ವಸ್ತುಗಳು, ಅಂದರೆ ಪೂಜೆ ವ್ರತಗಳಲ್ಲಿ ನಾವು ಸಾಕಷ್ಟು ವಸ್ತುಗಳನ್ನು ಬಳಸ್ತೇವೆ. ಹಣ್ಣು, ಹೂವು, ಮತ್ತು ಒಂದು ಬಾಳೆ ಎಲೆ ಆಗಿರ್ಬೋದು, ಅಥವಾ ಒಂದು ಬ್ಲೌಸ್ ಪೀಸು, ಸೀರೆ, ಈ ರೀತಿಯಾಗಿ ಪೂಜೆಗೆ ಸಾಕಷ್ಟು ವಸ್ತುಗಳನ್ನು ನಾವು ಬಳಸ್ತೀವಿ. ಹಾಗಾಗಿ ಈ ಒಂದು ಬಳಸಿದಂತಹ ವಸ್ತುಗಳಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಹಾಗಾಗಿ ಅಂತಹ ಒಂದು ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ಸ್ನೇಹಿತರೆ, ಮೊದಲನೇದಾಗಿ ನಾವು ಪೂಜೆಗೆ ಬಳಸಿರುವಂತಹ ಒಂದು ವೀಳ್ಯದೆಲೆ. ಈ ವೀಳ್ಯದೆಲೆಯನ್ನು ಅಲ್ಲಿ ಇಲ್ಲಿ ಬಿಸಾಡೋ ಬದಲು ಅಥವಾ ಕೆಲವೊಬ್ಬರು ಚೆಲ್ತಾ ಇರ್ತಾರೆ, ಹೊರಗಡೆ ಹಾಕ್ತಾ ಇರ್ತಾರೆ. ಅದನ್ನು ಮಾಡೋ ಬದಲು ಆದಷ್ಟು ಈ ಒಂದು ಎಲೆಗಳನ್ನಾಗಲಿ ಅಥವಾ ಇಟ್ಟ ಬಾಳೆಹಣ್ಣುಗಳನ್ನಾಗಲಿ ನಾವೇ ಸೇವಿಸುವುದು ಸೂಕ್ತ ಅಂತ ಹೇಳ್ತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಬೇರೆ ಯಾರೋ ತಿಂತಾರೆ ಅಂತ ಅವ್ರಿಗೆ ಎಲೆಗಳನ್ನು ಕೊಡೋದು ಅಥವಾ ಅವುಗಳನ್ನು ಬೀಸಾಡೋದು, ಈ ರೀತಿಯಾಗಿ ಮಾಡ್ತಾರೆ. ಅಂಥ ತಪ್ಪನ್ನು ಮೊದಲು ಮಾಡೋದನ್ನು ನಿಲ್ಲಿಸ್ಬಿಡಿ ಸ್ನೇಹಿತರೆ. ಈ ಒಂದು ಬಾಳೆಹಣ್ಣಾಗಲಿ ಅಥವಾ ಎಲೆಯನ್ನಾಗಲಿ ಆದಷ್ಟು ಮನೆಯಲ್ಲಿ ನಾವೇ ಉಪಯೋಗ ಮಾಡಿಕೊಂಡು ತಿನ್ನಬೇಕು. ಇಲ್ಲ ಅಂದರೆ ಒಂದು ಸಂಪ್ರದಾಯದ ಪ್ರಕಾರ ನದಿಗಳಿಗೆ ಬಿಡಬಹುದು. ಆಮೇಲೆ ಈ ಒಂದು ಹೂವು ಇರುತ್ತೆ ಅಥವಾ ಲಕ್ಷ್ಮಿ ನಿಮಗೆ ಬಲಗಡೆ ಸೈಡಲ್ಲಿ ಹೂವನ್ನು ಕೊಟ್ಟಿರ್ತಾಳೆ ಅಂತ ಹೂವನ್ನು ಸಹ ನೀವು ಎಸಿತಾ ಇರ್ತೀರಿ. ಅದ್ರ ಬದಲು ಅದು ಮಹಾಲಕ್ಷ್ಮಿಯ ಒಂದು ವರಪ್ರಸಾದ ಅಂತ ತಿಳ್ಕೊಂಡು ಆ ಒಂದು ಹೂವನ್ನು ನೀವು ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಬಹುದು. ನಿಮ್ಮ ಪರ್ಸ್ನಲ್ಲಿ ಸ್ವಲ್ಪ ದಿನ ಇಟ್ಕೊಂಡು ಆಮೇಲೆ ನೀರಿನಲ್ಲಿ ಬಿಡಬಹುದು. ಇನ್ನು ಗೆಜ್ಜೆ ವಸ್ತ್ರವನ್ನು ಸಹ ನೀವು ನದಿಗೆ ಹಾಕಬೇಕು. ಇನ್ನು ಕಾಯನ್ನು ಇಟ್ಟಿರ್ತೀರ ಕಳಶಕ್ಕೆ, ಮತ್ತು ಕಾಯನ್ನು ಒಡೆದಿರ್ತೀರ. ಆ ಒಂದು ಕಾಯನ್ನು ನೀವು ಆದಷ್ಟು ಸಿಹಿಯನ್ನು ಮಾಡುವುದ್ರ ಮೂಲಕ ಬಳಸ್ಕೊಳ್ಬೇಕಾಗತ್ತೆ. ಈ ಒಂದು ಕಾಯಿಯಿಂದ ನಾನ್ ವೆಜ್ ಮಾಡೋದಾಗಲಿ ಅಥವಾ ಖಾರದ ಒಂದು ಪದಾರ್ಥಗಳನ್ನು ಮಾಡೋದಾಗಲಿ ಯಾವತ್ತಿಗೂ ಮಾಡಬಾರ್ದು.
ಇನ್ನು ಮುಖ್ಯವಾಗಿ ಓಲೆಗಳನ್ನು ಹಾಕಿರ್ತೀರ, ಬಂಗಾರದ ವಸ್ತುಗಳನ್ನು ಹಾಕಿರ್ತೀರ. ಆ ಒಂದು ವಸ್ತುಗಳನ್ನು ವಿಸರ್ಜನೆ ಮಾಡಿದ ಕೂಡಲೇ ನೀವು ನಿಮ್ಮ ತಿಜೋರಿಯಲ್ಲಿ ಇಡಬೇಡಿ. ಒಂದು 5 ನಿಮಿಷ 10 ನಿಮಿಷ ಆದರೂ ಕೆಲವೊಂದು ಒಡವೆಗಳನ್ನು ನೀವು ಹಾಕ್ಕೊಂಡು ಆ ನಂತರ ಅದನ್ನು ತೆಗೆದಿಡುವುದು ತುಂಬಾ ಒಳ್ಳೆಯದು. ಒಂದು 5 ನಿಮಿಷನಾದರೂ ನೀವೊಂದು ಆ ಒಡವೆಗಳನ್ನು ಧರಿಸಿ ನೀವು ತೆಗೆದು ಇಡಬಹುದು. ಇನ್ನು ಬಹುಮುಖ್ಯವಾಗಿ ಫಲಗಳನ್ನು ಇಟ್ಟಿರ್ತೀರ, ಅಂದರೆ ತಾಂಬೂಲಕ್ಕೆ ಇಟ್ಟಿರ್ತೀರ ಅಥವಾ ಒಂದು 5 ಥರದ ಹಣ್ಣುಗಳನ್ನು ಇಟ್ಟಿರ್ತೀರ, ಅವುಗಳನ್ನು ಬೇರೆಯವರಿಗೆ ಕೊಡೋದಾಗಲಿ ಅಂಥ ತಪ್ಪುಗಳನ್ನು ಮಾಡಬೇಡಿ. ಆದಷ್ಟು ಮನೆಯಲ್ಲಿ ಅವುಗಳನ್ನು ಮಕ್ಕಳಿರ್ತಾರೆ, ನೀವಿರ್ತೀರ, ಎಲ್ಲವನ್ನ ನೀವೇ ಸೇವಿಸಿ ಮುಗಿಸ್ಬಹುದು. ಮತ್ತು ಬಳೆಯನ್ನು, ಬ್ಲೌಸ್ ಪೀಸನ್ನು, ಸೀರೆಯನ್ನು ಯಾವತ್ತಿಗೂ ನೀವು ಲಕ್ಷ್ಮಿಗೆ ಇಟ್ಟಿರುವಂಥದ್ದಾಗಿರ್ಬೋದು ಅಥವಾ ಬೇರೆ ಯಾವುದೇ ವ್ರತವನ್ನು ಮಾಡಿರ್ಬೋದು, ಅಂತಹ ವಸ್ತುಗಳನ್ನು ಸಹ ನೀವು ಯಾವತ್ತಿಗೂ ಮನೆಯಿಂದ ಬೇರೆಯವರಿಗೆ ಕೊಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಆ ಒಂದು ವಸ್ತುವಿನಲ್ಲಿ ಮಹಾಲಕ್ಷ್ಮಿಯ ಆಶೀರ್ವಾದ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಟ್ಟ ಒಂದು ಬಳೆಗಳನ್ನಾಗಲಿ ಅಥವಾ ಬ್ಲೌಸ್ ಪೀಸನ್ನಾಗಲಿ ಆದಷ್ಟು ನೀವೇ ಬಳಸ್ಕೊಳ್ಬೇಕು. ಆ ಒಂದು ಬಳೆಗಳನ್ನು ಹಾಕೊಳ್ಳಿಕ್ಕೆ ನಾವು ಎಷ್ಟು ಪುಣ್ಯ ಮಾಡಿರ್ತೀವಿ ಅಂದರೆ ಅಷ್ಟು ಒಂದು ಪುಣ್ಯ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತಾಯಿಗೆ ಅರ್ಪಿಸಿದಂತಹ ಒಂದು ಬಳೆಗಳವು, ಅವುಗಳನ್ನು ನಮ್ಮ ಕೈಯಲ್ಲಿ ಧರಿಸಿದ್ರೆ ತಾಯಿಯ ಆಶೀರ್ವಾದವನ್ನೇ ನಾವು ಧರಿಸಿದ ರೀತಿಯಲ್ಲಿ ಅನಿಸುತ್ತೆ. ಹಾಗಾಗಿ ಮತ್ತು ಆ ಬ್ಲೌಸು, ಸೀರೆ ಎಲ್ಲವನ್ನ ಮಹಾಲಕ್ಷ್ಮಿಗೆ ಅರ್ಪಿಸಿರ್ತೀರ, ಅವುಗಳನ್ನು ಆದಷ್ಟು ನಾವೇ ಹಾಕ್ಕೊಂಡು ಬಳಸಬಹುದು. ಬೇರೆ ಯಾರಿಗೋ ಹೆಣ್ಮಕ್ಳಿದ್ದಾರೆ, ಅವರಿದ್ದಾರೆ ಅಂತ ಕೊಡಬಾರ್ದು. ಇದು ಲಕ್ಷ್ಮಿಗೆ ಅವಮಾನ ಮಾಡಿದಂತಾಗುತ್ತೆ. ಅದು ನಮ್ಮ ಮನೆಯಲ್ಲೇ ಉಳಿದ್ರೆ ಲಕ್ಷ್ಮಿಯ ವರಪ್ರಸಾದ ಮನೆಯಲ್ಲೇ ಉಳಿದಂತೆ ಆಗುತ್ತೆ. ಹಾಗಾಗಿ ಯಾವತ್ತಿಗೂ ಬಳಸಿದಂತಹ ವಸ್ತುಗಳನ್ನು ಬೇರೆಯವರಿಗೆ ಕೊಡಬೇಡಿ. ಇನ್ನು ಅಕ್ಕಿಯನ್ನು ಹಾಕಿರ್ತೀರಾ ಅಥವಾ ತಾಂಬೂಲಕ್ಕೆ ಅಕ್ಕಿಯನ್ನು ಇಟ್ಟಿರ್ತೀರಾ, ಆ ಒಂದು ಅಕ್ಕಿಯನ್ನು ಸಹ ನಾವು ಮನೆಯಲ್ಲಿ ಒಂದು ಸಿಹಿ ಪದಾರ್ಥವನ್ನು ಮಾಡುವುದರ ಮೂಲಕ ಬಳಸ್ಕೊಳ್ಬೇಕು. ಒಂದು ಅಕ್ಕಿ ಪಾಯಸ ಮಾಡ್ಕೊಳ್ಬಹುದು ಅಥವಾ ಅನ್ನವನ್ನೇ ಮಾಡಿಕೊಂಡು ನೀವು ಊಟವನ್ನು ಮಾಡಬಹುದು. ಇನ್ನು ಆದಷ್ಟು ನೈವೇದ್ಯಕ್ಕೆ ಇಟ್ಟಂತಹ ಬಾಳೆ ಎಲೆಯನ್ನು ನೀವು ಕೂಡ ಊಟಕ್ಕೆ ಬಳಸಬಹುದು. ಇಂಥ ಪ್ರತಿಯೊಂದು ವಸ್ತುಗಳ ಮೇಲೆ ನಿಮಗೆ ನಿಗಾ ಇರಬೇಕು. ಇನ್ನು ನೀವು ಉಡಿ ತುಂಬಿರ್ತೀರ ಅಥವಾ ತಾಂಬೂಲಕ್ಕೆ ಅಡಿಕೆ ಎಲೆ ಇಟ್ಟಿರ್ತೀರ, ಆ ಒಂದು ಅಡಿಕೆ ಎಲೆಯನ್ನು ಸಹ ಆದಷ್ಟು ನದಿಗಳಲ್ಲಿ ಬಿಡಬಹುದು, ಇಲ್ಲ ಅಂದರೆ ನೀವೇ ಕೂಡ ಬಳಸಬಹುದು. ಇನ್ನು ವಿಸರ್ಜನೆಯನ್ನು ಮಾಡಬೇಕು ಅನ್ನೋಷ್ಟೊತ್ತರಲ್ಲೇ ಇನ್ನೂ ದೀಪದಲ್ಲಿ ಎಣ್ಣೆ ಇರುತ್ತೆ. ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ ಅಂತ ಆ ಒಂದು ದೀಪವನ್ನು ಶಾಂತಗೊಳಿಸೋದು ಅಥವಾ ಅದರ ಬತ್ತಿಯನ್ನು ತೆಗೆದು ಹಾಕೋದು ಇಂಥದ್ದೆಲ್ಲ ಮಾಡಬೇಡಿ. ದೀಪ ಶಾಂತ ಆಗೋವರೆಗೂ ನಿಂತು ಒಂದು ಪೂಜೆಯನ್ನು ವಿಸರ್ಜನೆ ಮಾಡಬೇಕು. ಇಂಥ ತಪ್ಪುಗಳನ್ನು ಯಾರೂ ಮಾಡಬೇಡಿ.
ಇನ್ನು ಪೂಜೆಯಲ್ಲಿ ರಂಗೋಲಿಯನ್ನು ಸಹ ನೀವು ಹಾಕಿರ್ತೀರ. ಆ ಒಂದು ರಂಗೋಲಿಯನ್ನು ಯಾವುದೇ ಕಾರಣಕ್ಕೂ ಕಸಬರಿಗೆಯಿಂದ ನೀವು ತೆಗಿಬಾರ್ದು. ಆದಷ್ಟು ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಸಪ್ರೇಟಾಗಿ ತೆಗೆದುಕೊಂಡು ಒಂದು ಗಿಡದಲ್ಲಿ ಹಾಕ್ಬೋದು, ಅಥವಾ ನೀವು ನದಿಗೆ ಹೂವನ್ನು ಹಾಕೋಕೆ ಇಟ್ಟಿರ್ತೀರ ಅಂತಹ ಒಂದು ಚೀಲದಲ್ಲಿ ಸಂಗ್ರಹಿಸಿ ಇಡಬಹುದು. ಇಷ್ಟು ಮಾಡಿದರೆ ನೀವು ಪೂಜೆ ಮಾಡಿದಂತಹ ಒಂದು ಪ್ರತಿಫಲ ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು. ಯಾಕೆಂದರೆ ಎಲ್ಲ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡಿರ್ತೀರ, ಭಕ್ತಿಯಿಂದ ಪೂಜೆಯನ್ನು ಮಾಡಿರ್ತೀರ. ಆದರೆ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಈ ಚಿಕ್ಕ ತಪ್ಪುಗಳಿಂದ ನೀವು ಮಾಡಿದಂತಹ ಪೂಜೆಯ ಫಲ ಯಾರಿಗೂ ಲಭಿಸೋದಿಲ್ಲ. ಇನ್ನು ಪೂಜೆಯನ್ನು ವಿಸರ್ಜನೆ ಮಾಡುವಂತಹ ಸಮಯದಲ್ಲೂ ಕೂಡ ನೀವು ಮಹಾಲಕ್ಷ್ಮಿ ಹತ್ರ ಆದಷ್ಟು ಬೇಡ್ಕೊಳ್ಳಿ, ಅಥವಾ ಸ್ತೋತ್ರಗಳನ್ನು ಒಂದೆರಡು ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಮತ್ತೆ ನಮ್ಮ ಮನೆಯಲ್ಲಿ ಮುಂದಿನ ವರ್ಷ ಪೂಜೆಯನ್ನು ಇನ್ನಷ್ಟು ಚೆನ್ನಾಗಿ ನಾವು ಮಾಡ್ಕೊಳ್ಳುವಂತಹ ಆಶೀರ್ವಾದವನ್ನು ಮಾಡುತ್ತಾಯಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸುವಂತ ಕೇಳಿಕೊಂಡು ಪೂಜೆಯನ್ನು ವಿಸರ್ಜನೆ ಮಾಡಲಿಕ್ಕೆ ಶುರು ಮಾಡಬೇಕು. ಸ್ನೇಹಿತರೆ, ಇಷ್ಟು ಮಾಹಿತಿ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಹಾಗಾಗಿ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೊಸಬ್ರು ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.